ಹಲೋ ವೀಕ್ಷಕರೇ, welcome to Sarasu vlogs. Dasara holidays start ಆಗಿದೆ. ನಮ್ಮ ಲಿಖಿತ ಆರಾಮಾಗಿ ಆಟ ಆಡ್ತಾ ಇರ್ತಾಳೆ. ಸ್ಕೂಲ್ ಇರೋದಿಲ್ಲ, ಏನೂ ಇರೋದಿಲ್ವಲ್ಲ, ಹಾಗೆ ಅವಳ ಜೊತೆ ನಮ್ಮನ್ನು ಆಡಬೇಕು ಅಂತ ಫೋರ್ಸ್ ಮಾಡ್ತಾ ಇರ್ತಾಳೆ. ಮಕ್ಕಳನ್ನ ಒಂಟಿಯಾಗಿ ಬಿಡೋ ಬದಲು ನಾವು ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ರೆ ಅವ್ರಿಗೂ ಬೇಜಾರು ಕಳೆಯುತ್ತೆ. ಹಾಗೆ ಸ್ವಲ್ಪ ಹೊತ್ತು ಅವ್ರನ್ನ ಬಿಸಿಲಲ್ಲಿ ಕರ್ಕೊಂಡು ಹೋಗೋದು, ವಾಕ್ ಮಾಡ್ಕೊ ಬರ್ಸೋದು, ಹೀಗೆ ದಿನವಿಡೀ ಇದೇ ಕೆಲಸ ಸರಿ ಹೋಗುತ್ತೆ. ನನಗಂತೂ ಟೈಮೇ ಸಿಗ್ತಾಯಿಲ್ಲ. ಟೈಮ್ ಎಷ್ಟು ಬೇಗ ಹೋಗ್ಬಿಡುತ್ತೆ. ಮಕ್ಕಳ ಜೊತೆ ಆಟ ಆಡಿಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ ನಾನು ಲಿಖಿತ ಇಬ್ಬರು. ನಮ್ಮ ಕಿಟಕಿಯಿಂದ ಚೆನ್ನಾಗಿ ಬಿಸಿಲು ಬರುತ್ತೆ. ಬಿಸಿಲು ಬಂದಾಗ ನಮ್ಮ ಲಿಖಿತನ ಸ್ವಲ್ಪ ಹೊತ್ತು ನಾನು ಮಂಚದ ಮೇಲೆ ಆಟ ಆಡ್ಕೊಳ್ಳೋದಕ್ಕೆ ಬಿಟ್ಬಿಡ್ತೀನಿ. ಅವಳು ಗಲೀಜೇನು ಮಾಡೋದಿಲ್ಲ, ನೀಟಾಗಿ ಆಟ ಆಡ್ಕೊತಾಳೆ. ಹಾಗೆ ಸ್ವಲ್ಪ ಹೊತ್ತು ಅವಳ ಜೊತೆ ಬಾಲಾಟ, ನಾನಾಗಲಿ ಅಥವಾ ನಮ್ಮ ಮನೆಯವರಾಗಲಿ ಯಾರೋ ಒಬ್ಬರು ಆಟ ಆಡ್ಕೊತ ಇರ್ತೀವಿ. ಇವಳಿಗೆ ಹೊಸದಾಗಿ ಏನಾದರೂ ಕಲಿಬೇಕು ಅನ್ನೋದು ತುಂಬ ಇಂಟ್ರೆಸ್ಟ್ ಇರುತ್ತೆ. ಮಕ್ಕಳಿಗೆ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡೋಕ್ಕೆ ಬಿಡಿ. ಒಬ್ಬೊಬ್ಬರು ಪೇಂಟಿಂಗ್ ಮಾಡ್ತಾರೆ, ಡ್ರಾಯಿಂಗ್ ಮಾಡ್ತಾರೆ. ಹಾಗೆ ನಮ್ಮ ಲಿಖಿತನೂ ಮಾಡ್ತಾ ಇರ್ತಾಳೆ. ಅವಳಿಗೆ ಡ್ರಾಯಿಂಗ್ ಪೇಂಟಿಂಗ್ ಅಂದರೆ ತುಂಬ ಇಷ್ಟ. ಹಾಗೆ ಇವಾಗ ಮಲಯಾಳಂ ಕಲ್ಕೊತೀನಪ್ಪ ಅಂತ ಅವರಪ್ಪನ ಕೇಳ್ತಾ ಇದ್ದಾಳೆ. ಅದಕ್ಕೆ ಹಿಂದಿ ಕಲ್ಕೊ, ನಿಂಗೆ ಸಬ್ಜೆಕ್ಟ್ ಇದೆಯಲ್ಲ ಅಂತ ಹೇಳ್ತಾ ಇದ್ದರೆ, ಇಲ್ಲ ನಾನು ಮಲಯಾಳಂ ಕಲೀಲೇಬೇಕು ಅಂತ ಅದೆಲ್ಲ ವರ್ಡ್ಸ್ ಎಲ್ಲ ಬರ್ಕೊಂಡು ಅವಳು ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾಳೆ. ಯಾರಿಗೆಲ್ಲ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲ ಅನ್ನೋರಿಗೆ ಒಂದು ಈಸಿ ಮೆಥಡಲ್ಲಿ ಅಕ್ಕಿ ರೊಟ್ಟಿಯನ್ನು ಮಾಡೋದು ತಿಳಿಸ್ಕೊಡ್ತೀನಿ. ಒಂದು ಕಪ್ಪಲ್ಲಿ ಒಂದು 2 ಸ್ಪೂನಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿಟ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ಒಂದು ಲೋಟದಷ್ಟು ನೀರನ್ನು ಸೇರಿಸ್ಕೊಂಡು ಅದು ಬಿಸಿ ಆದ ನಂತರ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಕರಗಿ ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾವು ಕಲಸಿಟ್ಕೊಂಡಿರ್ತಕ್ಕಂಥ ಚಿರೋಟಿ ರವೆ ಮಿಶ್ರಣವನ್ನು ಇದರಲ್ಲಿ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ರವೆ ಎಲ್ಲ ಚೆನ್ನಾಗಿ ಬೇಯೋವರೆಗೂ ಇದನ್ನು ಕುದಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಗಂಟಿಲ್ದಿರ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ಚೆನ್ನಾಗಿ ಕುದಿಬೇಕು. ಆವಾಗ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ರವೆ ಚೆನ್ನಾಗಿ ಬೆಂದಾದ ನಂತರ ಸ್ಟವನ್ನು ಆಫ್ ಮಾಡಿಕೊಂಡು ಬಿಸಿ ಇರುವಾಗ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ರಾಗಿ ಮುದ್ದೆಗೆ ಯಾವ ಥರ ಮಾಡ್ತೀವಿ ಅದೇ ರೀತಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಈ ಬಿಸಿಯಾಗಿರುವಾಗೆ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಚೆನ್ನಾಗಿ ಮುದ್ದೆ ಥರ ನಾದ್ಕೊಂಡು ಪಕ್ಕಕ್ಕಿಟ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ, ಈ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ತುಂಬ ಮೆತ್ತಗಿದ್ರೆ ಚೆನ್ನಾಗಿರೋದಿಲ್ಲ. ನಮಗೆ ರೊಟ್ಟಿ ಎಷ್ಟು ದೊಡ್ಡದು ಬೇಕೋ ಅಷ್ಟು ಉಂಡೆನ ರೆಡಿ ಮಾಡ್ಕೋಬೇಕು.
ಯಾರು ಎಡಗೈಯಿಂದ ಮುಟ್ಟಲ್ವೋ ಅವರು ಈ ರೀತಿ ಪ್ಲೇಟ್ ಸಹಾಯದಿಂದ ಉಂಡೆನ ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಈ ರೀತಿ ಸರ್ಕಲ್ ಟೈಪಲ್ಲಿ ಕೈಯಿಂದನೇ ಉಂಡೆನ ರೆಡಿ ಮಾಡ್ಕೋಬಹುದು. ಇದೆಲ್ಲ ರೆಡಿ ಮಾಡ್ಕೊಂಡ ನಂತರ ಇದನ್ನು ಒಂದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಉಂಡೆ ಒಡೆಯೋದಿಲ್ಲ, ನೈಸಾಗಿ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಒಂದು ಪೇಪರನ್ನು ಈ ರೀತಿ ಕಟ್ ಮಾಡಿಟ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಇವಾಗ ಒಂದು ಡಬ್ಬಿಯಿಂದ ಈ ರೀತಿ ಮೇಲೆಯಿಂದ ಪ್ರೆಸ್ ಮಾಡ್ಕೊತಾ ಇದ್ದರೆ ನಾವು ತಟ್ಟೋ ಅವಶ್ಯಕತೆಯೇ ಇರೋದಿಲ್ಲ. ತುಂಬ ಚೆನ್ನಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ನನಗೆ ತಟ್ಟೋಕ್ಕೆ ಬರಲ್ಲ, ನಂಗೆ ಮಾಡೋದಕ್ಕೆ ಬರೋದೇ ಇಲ್ಲ ಅನ್ನೋರು ಈ ಮೆಥಡಲ್ಲಿ ಆರಾಮಾಗಿ ಮಾಡ್ಕೋಬಹುದು. ಮಕ್ಕಳು ಸಹ ಇವಾಗ ಹಾಲಿಡೇಸಲ್ಲಿ ಮನೆಯಲ್ಲೇ ಇರ್ತಾರಲ್ವ, ಅವ್ರಿಗೆ ಪುಟ್ಟ ಪುಟ್ಟದಾಗಿರ್ತಕ್ಕಂಥ ಈ ರೀತಿ ರೊಟ್ಟಿನ ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ. ಹೆಂಚನ್ನು ಬಿಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹೆಂಚಿಗೆ ಹಚ್ಕೊಂಡು ನಾವು ರೊಟ್ಟಿನ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಪೂರಿ ಥರ ಉಬ್ಬುತ್ತೆ, ತುಂಬ ಚೆನ್ನಾಗಿರತ್ತೆ. ನಿಮ್ಮ ಮಕ್ಕಳಿಗೆ ಈ ರೀತಿ ಒಮ್ಮೆ ಅಕ್ಕಿ ರೊಟ್ಟಿಯನ್ನು ಮಾಡಿಕೊಡಿ. ರೊಟ್ಟಿ ಮಾಡೋದಕ್ಕೆ ಬರೋದೇ ಇಲ್ಲ ಅನ್ನೋರಿಗೆ ಇದು ಒಂದು ಈಸಿ ಮೆಥಡ್ ಅಂತ ಹೇಳಬಹುದು. ನೋಡ್ತಾ ಇದ್ದೀರಲ್ವಾ, ಈಸಿಯಾಗಿ ಮಕ್ಕಳಿಗೆ ಈ ರೀತಿ ಪುಟ್ ಪುಟ್ಟದಾಗಿರ್ತಕ್ಕಂಥ ಅಕ್ಕಿ ರೊಟ್ಟಿನ ಬ್ರೇಕ್ಫಾಸ್ಟ್ಗೆ ಮಾಡಿಕೊಡ್ಬಹುದು. ನಾನ್ ವೆಜ್ ತಿನ್ನೋರಾಗಿದ್ದರೆ ಅಕ್ಕಿ ರೊಟ್ಟಿ ಜೊತೆ ಚಿಕನ್ ತುಂಬ ರುಚಿಯಾಗಿರುತ್ತೆ. ಇಲ್ಲ ಅಂದರೆ ಇದಕ್ಕೆ ಬದನೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ, ಹಾಗೆ ಬೆಂಡೆಕಾಯಿ ಪಲ್ಯ, ಮೊಸರು, ಉಪ್ಪಿನಕಾಯಿ ಯಾವುದಾದ್ರ ಜೊತೆ ಇದು ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತಂತೆ ಕಮೆಂಟ್ ಮಾಡಿ. ನಮ್ಮ ಮನೆಯವರು ಆಫೀಸಿಂದ ಬರುವಾಗ ಇವತ್ತು ಈ ಸ್ಯಾಂಡ್ವಿಚ್ ಮೇಕರನ್ನು ತಗೊಬಂದರು. ನಮ್ಮ ಲಿಖಿತಗೆ ಪ್ರತಿಯೊಂದು ಅವಳೇ ಓಪನ್ ಮಾಡಬೇಕು, ಅವಳೇ ನೋಡಬೇಕು ಅನ್ನೋ ಕುತೂಹಲ ಜಾಸ್ತಿ. ನಾನು ಇದನ್ನು ಅನ್ಪ್ಯಾಕ್ ಮಾಡ್ತೀನಮ್ಮ ಅಂತ ಹೇಳಿದ್ಲು. ನೋಡ್ತಾ ಇದ್ದೀರಲ್ವಾ, ಇದಕ್ಕೆ ಒಂದು ಬಟನ್ ಕೊಟ್ಟಿರ್ತಾರೆ, ಅದನ್ನು ಪ್ರೆಸ್ ಮಾಡಿದ್ರೆ ಇದನ್ನು ಓಪನ್ ಮಾಡಬಹುದು. ನಂತರ ಅದನ್ನು ಕ್ಲೋಸ್ ಮಾಡಿ ನಾವು ಸ್ಯಾಂಡ್ವಿಚನ್ನು ರೆಡಿ ಮಾಡ್ಕೋಬಹುದು. ಕ್ಯಾಟ್ಲಾಕೆಲ್ಲ ನೋಡಿಕೊಂಡು ಅವಳಿಗಿವಾಗ ಓದೋದೆಲ್ಲ ಚೆನ್ನಾಗಿ ಬರುತ್ತೆ, ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಅವಳು ನೋಡ್ಕೊತಾ ಇದ್ದಾಳೆ. ಈಗಿನ ಕಾಲದ ಮಕ್ಕಳಿಗೆ ಏನೂ ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ, ಎಲ್ಲ ಅವರೇ ತಿಳ್ಕೊತಾರೆ. ನಾನು ಮಲಗೋದಕ್ಕಿಂತ ಮುಂಚೆ ಡಿಟಾಕ್ಸ್ ಡ್ರಿಂಕನ್ನು ಪ್ರಿಪೇರ್ ಮಾಡಿ ಇಟ್ಟು ಮಲಗೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ರೆಡಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿದು ವಾಕ್ ಹೋಗಬಹುದು. ಸೋಂಪು ಕಾಳಿನ ಜೊತೆ ನಾನು ಒಂದು ಚಿಕ್ಕ ತುಂಡಷ್ಟು ಚಕ್ಕೆನೂ ಸಹ ಸೇರಿಸ್ಕೊಂಡು ನೆನೆಸ್ಕೊತೀನಿ. ಬೆಳಗ್ಗೆ ಇದನ್ನು ಶೋಧಿಸ್ಕೊಂಡು ಕುಡಿದ್ರಾಯಿತು. ಸೋಂಪು ಕಾಳು ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ಸನ್ನು ಹೊರ ಹಾಕೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ಜೀರ್ಣಶಕ್ತಿಗೂ ಇದು ಹೆಲ್ಪ್ ಆಗುತ್ತೆ.
ದೇಹವನ್ನು ತಂಪಾಗಿ ಸಹ ಇದು ಇಡೋಕ್ಕೆ ಸಹಾಯ ಮಾಡುತ್ತೆ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತಿರ್ತೀರೋ ಅಂಥವರು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ನಮ್ಮ ಯಕೃತನ್ನು ಸಹ ಇದು ಶುದ್ಧ ಮಾಡುತ್ತೆ. ಇವಾಗ 1 ಸ್ಪೂನಷ್ಟು ಸೋಂಪು ಕಾಳನ್ನು ಈ ನೀರಲ್ಲಿ ನೆನೆಸಿ ಸ್ವಲ್ಪ ಚಕ್ಕೆನ ಸಹ ಸೇರಿಸಿದ್ದೀನಿ. ಮುಚ್ಚಳ ಮುಚ್ಚಿ ಇದನ್ನು ರಾತ್ರಿ ಇಡೀ ನೆನೆಯೋಕ್ಕೆ ಬಿಡ್ತೀನಿ. ಬೆಳಗ್ಗೆ ಎದ್ದು ಇದನ್ನು ತಗೊಂಡ್ರೆ ಆಯಿತು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಒಂದಕ್ಕೆ ಮತ್ತೆ ಸಿಗೋಣ. Thank you.